A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕರ್ನಾಟಕ ಕನ್ನಡ ನಾಮಫಲಕಗಳು ಇರಬೇಕು ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಎಂ ಸಿ ಮುಲ್ಲಾ ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ವಿಧೇಯಕ ಪ್ರಕಾರ ಶೇಕಡ ಅರವತ್ತರಷ್ಟು ಕನ್ನಡದಲ್ಲಿ ನಾಮಫಲಕವನ್ನು ಹಾಕಬೇಕು, ಕನ್ನಡ ಮೊದಲ ಸ್ಥಾನದಲ್ಲಿ ಇರಬೇಕು. ಅಲ್ಲದೆ ನಾವು ಬೇರೆ ಭಾಷೆಯ ವಿರೋಧಿ ಅಲ್ಲ, ಆದರೆ ಕನ್ನಡಕ್ಕೆ ಅಪಮಾನ ಆಗುವುದನ್ನು ನಾವು ಸಹಿಸೋದಿಲ್ಲ. ಇನ್ನು ಸರ್ಕಾರದ ನಿಯಮಾವಳಿ ಪ್ರಕಾರ ನಾಮಫಲಕಗಳು ಕನ್ನಡದಲ್ಲಿ ಇರಬೇಕು ಅಂತ ಹೇಳಿದರು.
ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರು ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಇಷ್ಟೇ. ಈಗಾಗಲೇ ತಮಗೆಲ್ಲರಿಗೂ ಗುರುತಿದ್ದ ಹಾಗೆ ಕರ್ನಾಟಕದಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತನೇಗೆ ಒಂದು ರಾಜಧಾನಿ ಬೆಂಗಳೂರಲ್ಲಿ ಕನ್ನಡ ನಾಮಫಲಕದ ಕುರಿತು ಒಂದು ಐತಿಹಾಸಿಕ ಹೋರಾಟ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ನಾವು ಮಾಡಿದ್ದಾಗಿದೆ. ಅದ್ರ ಜೊತೆಯಲ್ಲಿ ತಮಗೆಲ್ಲರಿಗೂ ಗುರುತಿದ್ದ ಹಾಗೆ ಆ ನಾಡಿನ ಪ್ರಮುಖ ಪದಾಧಿಕಾರಿಗಳು ನಮ್ಮ ರಾಜ್ಯಾಧ್ಯಕ್ಷರ ಒಂದು ಏನು ಬಂಧನ ಆಗಿ ಬೆಂಗಳೂರಿನ ಪರಪ್ಪನಗ್ರಹಾರ ಜೈಲಿನಲ್ಲಿ ಏನದ ಆ ಒಂದು ಹೋರಾಟಕ್ಕೆ ಸರ್ಕಾರ ನಮಗೆ ಬಂಧಿಸಿ ಪರಪ್ಪನಗ್ರಹಾರ ಹದಿನಾಲ್ಕು ದಿವಸ ನಮಗೆ ಜೈಲ್ ಜೈಲಿಗೆ ಕಳಿಸಿದ್ದಾಗಿತ್ತು, ತಮಗೆಲ್ಲ ಗೊತ್ತಿದೆ. ಅದರಲ್ಲೂ ವಿಶೇಷವಾಗಿ ನಾನು ಜಿಲ್ಲಾಧ್ಯಕ್ಷ ಮತ್ತು ನನ್ನ ಜೊತೆ ನಮ್ಮ ಉಪಾಧ್ಯಕ್ಷರಾದ ಮಹಾದೇವರಾಜು ಅವರು ಕೂಡ ಹದಿನಾಲ್ಕು ದಿವಸ ನಾವು ಪರಪ್ಪನಗ್ರಹಾರ ಜೈಲಿಗೆ ಹೋಗಿ ಈ ಕನ್ನಡ ನಾಡಿಗಾಗಿ, ಈ ಕನ್ನಡ ಭಾಷೆಗಾಗಿ, ನಾಡಿನ ಏಳಿಗೆಗಾಗಿ, ನಾಡಿನ ಭಾಷೆ ಮತ್ತು ಆ ನಾಡಿನ ಪ್ರತಿಯೊಂದು ಸಮಸ್ಯೆಗೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಿ ಈ ನಾಡಿನಲ್ಲಿ ಕನ್ನಡ ಭಾಷೆ ವಿಶೇಷವಾಗಿ ನಾಡಿನ ವ್ಯಾಪಾರಸ್ಥರಾಗ್ಲಿ ಇನ್ನಿತರ ಸಂಸ್ಥೆಗಳಾಗ್ಲಿ ಕನ್ನಡ ನಾಮಫಲಕ್ಕೆ ಹಿಂದೇಟು ಹಾಕುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅದಕ್ಕಾಗಿ ನಾವು ಸಾಕಷ್ಟು ಸಲ ಹೋರಾಟ ಮಾಡಿದ್ರು ಕೂಡ ಮತ್ತು ಸರ್ಕಾರ ಪದೇ ಪದೇ ತಮ್ಮ ಆದೇಶ ನೀಡಿದ್ರು ಕೂಡ ಸಾಕಷ್ಟು ವ್ಯಾಪಾರಸ್ಥರು, ಮಳಿಗೆ ಮಾಲಕರು, ಸಂಸ್ಥೆಯ ಮುಖ್ಯಸ್ಥರು ಆ ಒಂದು ಸರ್ಕಾರದ ಆದೇಶಕ್ಕೆ ಆ ಮಾನ್ಯತೆ ಕೊಳ್ಳಾರ್ದೆ ಇವತ್ತು ವಿಶೇಷವಾಗಿ ರಾಜಧಾನಿ ಬೆಂಗಳೂರಿನಲ್ಲಿ ಮತ್ತು ರಾಜ್ಯದ ಎಲ್ಲ ನಗರಗಳಲ್ಲಿ ಎಲ್ಲ ವ್ಯಾಪಾರಸ್ಥರಾಗ್ಲಿ, ಉದ್ಯಮಿಗಳಾಗ್ಲಿ, ಎಲ್ಲ ಸಂಸ್ಥೆಯ ಮುಖ್ಯಸ್ಥರಾಗ್ಲಿ ಪ್ರತಿಯೊಂದು ವಿಷಯದಲ್ಲಿ ಕೂಡ ಇವತ್ತು ಬೇರೆ ಭಾಷೆ ಅಂದ್ರೆ ಇಂಗ್ಲಿಷ್ ಮತ್ತು ಹಿಂದಿಯ ಒಂದು ಭಾಷೆಗೆ ಬಹಳ ಪ್ರಾಮುಖ್ಯತೆ ಕೊಟ್ಟು ಕನ್ನಡಿಗೆ ಕರೆಗ ಕಡೆಗಣಿಸುವಂತ, ಕನ್ನಡ ಭಾಷೆಗೆ ಕಡೆಗಣಿಸುವಂತ ಕೆಲಸ ಇವತ್ತು ಆಗಿತ್ತು. ಅದಕ್ಕಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಟಿ ಎ ನಾರಾಯಣಗೌಡ ನೇತೃತ್ವದಲ್ಲಿ ಡಿಸೆಂಬರ್ ಇಪ್ಪತ್ತನೇ ತಾರೀಕಿಗೆ ಒಂದು ಐತಿಹಾಸಿಕ ಹೋರಾಟ ರಾಜಧಾನಿ ಬೆಂಗಳೂರಿನಲ್ಲಿ ಮಾಡಿ ಸರ್ಕಾರಕ್ಕೆ ಮತ್ತು ಎಲ್ಲ ವ್ಯಾಪಾರಸ್ಥರಿಗೆ, ಉದ್ಯಮದಾರರಿಗೆ ಒಂದು ಎಚ್ಚರಿಕೆ ಗಂಟೆ ಕೊಡ ಕೊಡುವಂತ ಕೆಲಸ ನಾವು ಮಾಡಿದ್ದಾಗಿದೆ. ಅದರ ಪ್ರಯುಕ್ತ ಪ್ರಯುಕ್ತವಾಗಿ ಇವತ್ತು ತಮಗೆಲ್ಲ ಗುರುತಿದ್ದ ಹಾಗೆ ಆ ಸಾಕಷ್ಟು ರಾಜಧಾನಿಯಲ್ಲಿ ಮತ್ತು ಇನ್ನಿತರ ಮಹಾನಗರಗಳ ಪ- ನಗರಗಳಲ್ಲಿ ಕೂಡ ಇವತ್ತು ಆ ಜಿಲ್ಲಾ ಆಡಳಿತ ಮತ್ತು ಮಹಾನಗರ ಪಾಲಿಕೆಯ ಆ ಅಧಿಕಾರಿಗಳು ಆ ಒಂದು ಕನ್ನಡದ ನಾಮಫಲಕಕ್ಕಾಗಿ ಸಾಕಷ್ಟು ಕು- ವ್ಯಾಪಾರಸ್ಥರಿಗೆ ಮತ್ತು ಎಲ್ಲ ಸಂಘ ಸಂಸ್ಥೆಯ ಮುಖ್ಯಸ್ಥರಿಗೆ ಒಂದು ಎಚ್ಚರಿಕೆ ಕೊಡುವಂತ ಕೆಲಸ ಕೆಲವೊಂದು ಕಡೆ ಆಗಿದೆ. ಆದ್ರೆ ವಿಶೇಷವಾಗಿ ವಿಜಯಪುರದ ವಿಜಯಪುರದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಆ ಇನ್ನೂವರೆಗೆ ಸುಗ್ರೀವಾಜ್ಞೆ ಹೊರಡಿಸಿದ್ರು ಕೂಡ ಸರ್ಕಾರ ಮೊನ್ನೆ ಈ ಮೊದಲು ಕೂಡ ರಾಜ್ಯಪಾಲರು ಒಂದು ಏನು ಒಂದು ನಮ್ದ ನಮ್ಮ ಒಂದು ಕರ್ನಾಟಕ ಸರ್ಕಾರದ ಏನ್ ನಿಲುವು ಒಂದು ಸುಗ್ರೀವಾಜ್ಞೆ ಮಾಡಿ ಅದನ್ನು ಜಾರಿಗೆ ತರಬೇಕಂತ ಹೇಳಿ ಮೊದಲನೇ ಸಲ ಪ್ರಯತ್ನ ಮಾಡಿದಾಗ ಮಾನ್ಯ ಘನವಂತ ರಾಜ್ಯಪಾಲರು ಅದಕ್ಕೆ ಮತ್ತೊಮ್ಮೆ ಪರಿಶೀಲನೆ ಮಾಡಿ ವಿಧಾನಸಭೆಯಲ್ಲಿ ಅದು ಮಂಡನೆ ಮಾಡಿ ಕಳಿಸ್ಬೇಕಂತ ಹೇಳಿ ನಾವು ಒಂದು ನಿರ್ಣಯ ಮಾಡಿ ಕಳಿಸಿದ್ರು. ಅದರ ಪ್ರಯುಕ್ತವಾಗಿ ಕರ್ನಾಟಕ ಸರ್ಕಾರ ಮೊನ್ನೆ ಅಧಿವೇಶನದಲ್ಲಿ ಮತ್ತೆ ಏನದ ಅದು ಆ ಒಂದು ಬಿಲ್ ಅನ್ನು ಪಾಸ್ ಮಾಡಿ ಮಾನ್ಯ ರಾಜ್ಯಪಾಲರಿಗೆ ಒಂದು ರುಜುವಾಗಿ ಕಳಿಸಿ ಅಲ್ಲಿನೂ ಕೂಡ ಮಾನ್ಯತೆ ಸಿಕ್ಕು ಈಗ ಸುಗ್ರೀವಾಜ್ಞೆ ಜಾರಿಯಾಗಿದೆ, ತಮಗೆಲ್ಲ ಗೊತ್ತಿದೆ. ಅದಕ್ಕಾಗಿ ಇವತ್ತು ನಾನು ಜಿಲ್ಲಾ ಆಡಳಿತಕ್ಕೆ ಮತ್ತು ಮಹಾನಗರ ಪಾಲಿಕೆಯ ಅಧಿಕಾರಿಗಳಲ್ಲಿ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಧಿಕಾರಿಗಳಲ್ಲಿ ಒಂದು ವಿನಂತಿ ಮಾಡೋದೇನೆಂದ್ರೆ, ತಾವು ತಕ್ಷಣವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಮತ್ತು ವಿಜಯಪುರ ನಗರದಲ್ಲಿ ಎಲ್ಲ ವ್ಯಾಪಾರಸ್ಥರು, ಸಂಘ ಸಂಸ್ಥೆಗಳ ಮುಖ್ಯಸ್ಥರಿಗೆ, ಎಲ್ಲ ಉದ್ಯಮದಾರರಿಗೆ ಒಂದು ತಕ್ಷಣವಾಗಿ ಆ ನಾಮಫಲಕವನ್ನು ಏನು ಶೇಕಡ ಅರವತ್ತು ಏನು ಸುಗ್ರೀವಾಜ್ಞೆ ಆಗಿದೆ, ಆ ಎಲ್ಲ ಕನ್ನಡದ ನಾಮಫಲಕವನ್ನು ತಕ್ಷಣವಾಗಿ ಬದಲಾಯಿಸುವಂತ ಕೆಲಸ ಇವತ್ತು ಜಿಲ್ಲಾ ಆಡಳಿತ ಮತ್ತು ಮಹಾನಗರ ಪಾಲಿಕೆ ಮಾಡ್ಬೇಕಂತ ಹೇಳಿ ತಮ್ಮ ಮೂಲಕ ಈ ಮು- ತಮ್ಮ ಮಾಧ್ಯಮದ ಮೂಲಕ ಅವರಿಗೆ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.